ಇಲ್ಲ, ವರ್ಷದಾಗ ಒಂದ್ಸಲ ಎರಡು ಸಲ ಹಸಿ ಮೇವು ಸಿಗ್ತದೆ.
ಹಾಂ ಸರ್.
ಆ ಹಸಿ ಮೇವು ಆ ಸೀಸನ್ದಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿವಿ ಅಂದ್ರೆ, ಇದನ್ನ ಪ್ಯಾಕ್ ಮಾಡಿ ಇಟ್ಕೊಂಡಿವಿ ಅಂದ್ರೆ, ಇಡೀ ನಮಗೆ ಒಂದು ಎರಡು ಸೀಸನ್ದಲ್ಲಿ 12 ತಿಂಗಳು ನಾವು ದನ ಕರುಗಳು ಹಸಿ ಮೇವು ಕೊಡ್ಬೋದು ನಾವು.
ಆ ಸೀಸನ್ ಒಳ ಹಾಂ ಮಾಡ್ಕೊ ಹಾಂ ಹಾಂ ಹಾಂ.
ರೊಟ್ಟಿನ ಕೈಲೇ ತೆಗಿಯಂಗೂ ಇಲ್ಲ. ಕೆಳಗಡೆ ಬಂದ್ ಬಂದ್ ಬಂದ ಪ್ಲೇಟಲ್ಲಿ ತಿರುಗ್ತಾ ಇರುತ್ತೆ, ಪ್ಲೇಟ್ನಲ್ಲಿ ಬೀಳ್ತಾವೆ ಸರ್. ವೇಸ್ಟೇಜ್ ಇಟ್ಟು ಆಟೋಮೆಟಿಕ್ ಮ್ಯಾಲೆ ಹೋಗ್ತಾ ಇರುತ್ತೆ. ಅದು 1,45,000 ರೂಪಾಯಿ ಇದೆ ಸರ್ ಮಷಿನ್.
ನಮ್ಮದು ಬ್ರ್ಯಾಂಚ್ ಹಿರೇಬಾಗೇವಾಡಿ ಬರ್ತೈತ್ರಿ, ಬೆಳಗಾವಿ ಡಿಸ್ಟ್ರಿಕ್ಕ. ಇದು ವರ್ಕ್ ಮಾಡೋದು ಸೈಲೇಜ್ ಅಂದರೆ ದನ ಹಸು ಕರುಗಳಿಗೆ, ದನ ಕರುಗಳಿಗೆ ಮತ್ತು ಹೊಲದೊಳಗೆ ಮೆಕ್ಕೆಜೋಳದು ಬೆಳೆದಿರ್ತಾವಲ್ಲ ರೀ, ಅದಕ್ಕೆ ಯೂಸ್ ಆಗ್ತೈತೆ ರೀ ಇದು. ಮತ್ತು ನಾವು ಹೊರಗಡೆನೂ ಸೇಲ್ ಮಾಡ್ಕೋಬೋದು ರೀ. ಮತ್ತು ಇದು 60 ಕೆಜಿದ ಪ್ಯಾಕೇಜ್ ಮಾಡ್ತೈತೆ ರೀ ಇದು. ಹಾಂ, ಗೊಂಜಾಳ ಪ್ಯಾಕೇಜ್ ರೀ, ಅಂದ್ರೆ ಹುಲ್ಲು ಕಟ್ ಮಾಡೋದು ರೀ, ಹುಲ್ಲು. ಹಾಂ, ಗೊಂಜಾಳದ ರೀ, ಓನ್ಲಿ ಗೊಂಜಾಳ ರೀ. ಹಾಂ, ಸೈಲೇಜ್ ರೀ. ಸೈಲೇಜ್ ಮಾಡಿ ಪ್ಯಾಕಿಂಗ್ ಮಾಡ್ತೈತೆ ರೀ. 4ರಿಂದ 5 ತಿಂಗಳು, 5 ತಿಂಗಳ ಮಟ್ಟ ಆದರೂ ಏನೂ ಆಗೋದಿಲ್ಲ ರೀ ಇದಕ್ಕೆ. ಆರಾಮ್ ಇಟ್ಕೊಂಡು ಪ್ಯಾಕಿಂಗ್ ಮಾಡ್ಕೊಂಡು ದನಕರುಗಳಿಗೆ ಹಾಕೋಬೋದು ರೀ. ಮತ್ತು ಹೊರ ಹಾಂ ರೀ, ಇದು 1 ಟನ್ ರೀ, ಒಂದು ತಾಸಿಗೆ 1 ಟನ್ ರೀ.
ಎಷ್ಟು ಕ್ವಾಂಟಿಟಿ ಇದು ಮಾಡ್ತದೆ? ಎಷ್ಟು ಕ್ವಾಂಟಿಟಿ? ಹಾಂ ಹಾಂ 1 ಟನ್.
ಹಾಂ ಹಾಂ, 1 ಟನ್ ಮಾಡ್ತೈತೆ ರೀ ಒಂದು ತಾಸಿಗೆ ರೀ. ಇಲ್ಲಿ ಮೇವು ಹಾಕ್ಬೇಕು ರೀ, ಗೊಂಜಾಳ ತನಿ ಬಡ್ಡಿ ಎಲ್ಲ ಕೂಡೆ ಹಾಕ್ಬೇಕು ರೀ. ಇದು ಹೋಗಿ ಸ್ಟೋರೇಜ್ ಆಗೋದು ಇಲ್ಲಿ ಸರ್, ಈ ಬಾಕ್ಸ್ ಒಳಗೆ.
ಈ ಪೈಪಿಂದ ಹೋಗ್ತದೆ.
ಹಾಂ, ಪೈಪಿಂದ ಹೋಗ್ತೈತೆ ಸರ್. ಇಲ್ಲಿ 60 ಕೆಜಿ ಬ್ಯಾಗ್ ಹಾಕ್ಬೇಕು ಸರ್. ಇಲ್ಲಿ ಬ್ಯಾಗ್ ಬರ್ತೈತೆ ಸರ್. ಆ ಮ್ಯಾಗ್ ಬೆಲ್ಟಿಗೆ ಐತಲ್ಲ, ಅಲ್ಲಿ ಲಾಕ್ ಮಾಡ್ಬೇಕು ಸರ್. ಇಲ್ಲಿ ಅದು ಹೋಗಿ ಇಲ್ಲಿ ಸ್ಟೋರೇಜ್ ಆಗ್ತೈತೆ ಸರ್.
ಬ್ಯಾಗ್ ನೀವೇ ಕೊಡ್ತೀರಾ?
ಹಾಂ, ನಾವೇ ಕೊಡ್ತೇವೆ ಸರ್. ಆದರೆ ಎಕ್ಸ್ಟ್ರಾ ತೊಗೋಬೇಕು ಸರ್ ನೀವು ರೀ.
ಹಾಂ,
ಇದ್ರ ಜೋಡಿ ಸ್ಯಾಂಪಲ್ ಕೊಟ್ಟಿರ್ತೇವೆ ಸರ್ ನಾವು.
ಎಷ್ಟು ಹಾಕ್ಬೋದು, ಎಷ್ಟು ಹಾಕ್ಬೋದು ಇದನ್ನು?
ನೀವು ಏನು ಹಂಗೆ ಹಾಕ್ತಿರಲ್ಲ, ಹಂಗೆ ಅದು ಸ್ಟೋರೇಜ್ ಆಗ್ತದೆ ಸರ್.
ಅಲ್ಲ, ಎಷ್ಟು ಹಾಕ್ಬೋದು ಕ್ವಾಂಟಿಟಿ?
ಕ್ವಾಂಟಿಟಿ ಅಂದರೆ ನಾವು ಹಾಕಿದಂಗೆ ಸರ್, ಅದೇನು ರೀ ಎಷ್ಟು ಹಾಕ್ತೀವಿ ಅಷ್ಟು ಕಟ್ ಮಾಡ್ತೇವೆ ಸರ್. ಅದು ಪ್ರೆಸ್ಸಿಂಗ್ ಇಲ್ಲಿ ಸ್ಟೋರೇಜ್ ಆತಂದ್ರೆ ಪ್ರೆಸ್ಸಿಂಗ್ ಆ ಸೈಡ್ ಆಗ್ತದೆ ಸರ್. ಟರ್ನಿಂಗ್ ಮಾಡ್ಕೋಬೇಕು ಸರ್, ಈ ಸೈಡ್ ಸರ್, ಆ ಸೈಡ್ ಹಾಕ್ಬೇಕು ಸರ್. ಬನ್ನಿ ಸರ್, ಈ ಸೈಡ್ ಸರ್ ಪ್ರೆಸ್ಸಿಂಗ್ ಬರ್ತೈತೆ ಸರ್. ಈ ಸೈಡ್ ಆ ಸೈಡ್ ಸ್ಟೋರೇಜ್ ಆತಂದ್ರೆ ಸರ್, ಆ ಸೈಡಿಂದ ಟರ್ನಿಂಗ್ ಮಾಡ್ಕೊಂಡು ಈ ಸೈಡ್ ತೊಗೊಂಬರ್ಬೇಕು ಸರ್. ಇದೆಲ್ಲ ಫಿಟೆಡ್ ಐತೆ ಸರ್, ಕಂಪ್ನಿ ಫಿಟೆಡ್ ಐತಿ ಎಲ್ಲ. ಇದು ಮ್ಯಾಗ ಹೋಗಿ ಟಚ್ ಆಗ್ತೈತೆ ಸರ್. ಆ ಬಳಕೆ ಇದು ಪ್ರೆಸ್ಸಿಂಗ್ ಮಾಡ್ತೈತೆ ಸರ್ ಎಲ್ಲ. ಇದೆಲ್ಲ ಕಂಪ್ನಿ ಫಿಟೆಡ್ ಐತಂದ್ರೆ ಅನಂತಲೇ ಇದು ಏನು ಎಲ್ಲ ಫಿಟೆಡ್ ಹಂಗೆ ಐತೆ ಸರ್. ಇದು ನಾವು ಓಪನ್ ಅಂದ್ರೆ ರೈತರದು ಬಂದು ಅವಾಗ ಡೆಮೋದು ಕೊಡೋದ್ ಮುಂದೆ ಎಲ್ಲ ಸರ್ ಅವ್ರಿಗೆಲ್ಲ ಹೇಳ್ಕೊಡ್ತೀವಿ ಸರ್. ಇದ್ರ ಬಗ್ಗೆ ಎಲ್ಲ ಫಿಟ್ಟಿಂಗ್ ಎಲ್ಲ ಮಾಡಿಕೊಟ್ಟು ಹೋಗ್ತೇವೆ ಸರ್. ಅವ್ರಿಗೆ ವರ್ಕ್ ಆಗೋಂಗೆ ಸರ್ ಎಲ್ಲ. ಇಲ್ಲೇ ಪ್ರೆಸ್ಸಿಂಗ್ ಆತಂದ್ರೆ ಸರ್, ಆ ಬಳಿಕೆ ಇಲ್ಲಿ ತೊಗೋಬೇಕು ಸರ್. ಇಲ್ಲಿ ತೊಗೊಂಡು ಅದಕ್ಕೆ ಬ್ಯಾಗಿಗೆ ಟ್ಯಾಗ್ ಹಾಕಿ ಓಪನ್ ಮಾಡಿ ಈ ಕನ್ವೇರ್ ಮ್ಯಾಗ ತೆಗಿಬೇಕು ಸರ್. ಈ ಬೆಲ್ಟ್ ಮ್ಯಾಗ ಸರ್. ಇದು ಮ್ಯಾಗ ಐತೆ ಸರ್, ಇದು ಕೆಳಗೆ ಬರ್ತೈತೆ ಸರ್, ಲೆವೆಲ್ ಸ್ಟ್ಯಾಂಡ್ ಐತೆ ಸರ್. ಅದಕ್ಕೆ ಇದೆಲ್ಲ ಆಟೋಮೆಟಿಕ್ ವರ್ಕ್ ಆಗ್ತೈತೆ ಸರ್.
ಇದು ನೀವು ಹೇಳ್ಕೊಡ್ತೀರಾ ಅವರಿಗೆ?
ಹಾಂ ಸರ್, ನಾವೇ ಹೇಳ್ಕೊಡ್ತೀವಿ ಸರ್. ಬಂದು ಅವ್ರಿಗೆ ಸರ್ವಿಸ್ ಕೊಟ್ಟು ಹೋಗ್ತೀವಿ ಸರ್. ಎಲ್ಲ ಸರ್ವಿಸ್ ಕೊಟ್ಟು ಹೋಗ್ತೀವಿ ಸರ್. ಆಟೋ ಮ್ಯಾನ್ಯುವಲ್ ಎರಡು ಸಿಸ್ಟಮ್ ಐತೆ ಸರ್. ಇದ್ರಾಗ ಎಮರ್ಜೆನ್ಸಿ ಬಟನ್ ಐತೆ ಸರ್. ಅಕಸ್ಮಾತ್ ಎಮರ್ಜೆನ್ಸಿ ಟೈಮ್ದಾಗ ಏನಾರ ಪ್ರಾಬ್ಲಮ್ ಆತಂದ್ರು ಎಮರ್ಜೆನ್ಸಿ ಮ್ಯಾಗ ಬಂದ್ ಮಾಡ್ಕೋಬೋದು ಸರ್ ಇದನ್ನು.
ಎಷ್ಟು HP ಟ್ರ್ಯಾಕ್ಟರ್ಗೆ ಆಗ್ತದೆ ಇದು?
ಇದ್ರಿ 40, 50, 55ರ ಮ್ಯಾಗ ಆಗ್ತೈತೆ ಸರ್. ಹಾಂ, 50, 55 ನಡಿತೈತೆ ಸರ್. ಇದು ಪ್ರೈಸು 6,98,000 ಸರ್. ಹಾಂ, 98,000 ಸರ್. ಸಬ್ಸಿಡಿ ಇಲ್ಲ ಸರ್, ಸಬ್ಸಿಡಿ ಬರಲ್ಲ ಸರ್.
ಸರ್, ಈಗ ನಾವು ಇದು ಮಷಿನ್ ತೊಗೊಂಡು ನಾವು ಶೈಲೇಜ್ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡಿವಿ ಅಂದ್ರೆ ಆ ಬಾಕ್ಸಲ್ಲಿ ಎಷ್ಟು ತಿಂಗಳು ನಾವು ಇದನ್ನು ಮೇವನ್ನು ಯೂಸ್ ಮಾಡ್ಬೋದು ಸರ್ ದನ ಕರಗಳಿಗೆ?
ಇದು ಮಿನಿಮಮ್ 4 ತಿಂಗಳಿಂದ 5 ತಿಂಗಳ ಮಟ್ಟ ಇಟ್ಟರು ಏನಾಗೋದಿಲ್ಲ ಸರ್.
5 ತಿಂಗಳ ಮಟ್ಟ ಇಟ್ಟರೆ ಏನಾಗೋದಿಲ್ಲ.
ಹಾಂ, ಇಟ್ಟರು ಏನಾಗೋದಿಲ್ಲ ಸರ್.
ಅದಕ್ಕೆ ಏನಂತಾರಲ್ಲ, ನಾವು ಅದರ ಅವಧಿ ಅಂದ್ರೆ ನಮಗೆ ಎಲ್ಲ ವರ್ಷದಾಗ ಒಂದು ಸಲ ಎರಡು ಸಲ ಹಸಿ ಮೇವು ಸಿಗ್ತದೆ.
ಹಾಂ ಸರ್.
ಆ ಹಸಿ ಮೇವು ಆ ಸೀಸನ್ದಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿವಿ ಅಂದ್ರೆ, ಇದನ್ನ ಪ್ಯಾಕ್ ಮಾಡಿ ಇಟ್ಕೊಂಡಿವಿ ಅಂದ್ರೆ ಇಡೀ ನಮಗೆ ಒಂದು ಎರಡು ಸೀಸನ್ದಲ್ಲಿ 12 ತಿಂಗಳು ನಾವು ದನ ಕರುಗಳು ಹಸಿ ಮೇವು ಕೊಡ್ಬೋದು ನಾವು.
ಆ ಸೀಸನ್ ಹಾಂ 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 ಮಾಡ್ತೀವಿ. ಹಾಂ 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 ಮಾಡ್ಬೋದು ಸರ್.
ಅದಕ್ಕೆ ನಮಗೆ ಹೆಲ್ಪ್ ಆಕತ್ತೆ ಸರ್. ಇದನ್ನು ನೀವು ಸಂಶೋಧನೆ ಮಾಡಿ ಕಂಡುಹಿಡ್ದು ರೈತರಿಗೆ ಒದಗಿಸ್ತಾ ಇದ್ದೀರಿ.
ಹಾಂ ಹಾಂ
ಅದಕ್ಕೆ ನಮಗೆ ತಮ್ಮ ಕಂಪ್ನಿಗೆ ರೈತರ ಪರವಾಗಿ ಚಿರಋಣಿ ಆಗೋದ್ರ ಜೊತೆಗೆ ಸ್ವಲ್ಪ ರೇಟ್ದಲ್ಲಿ ಕೂಡ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ರೈತರಿಗೆ ಅವಕಾಶ ಮಾಡಿಕೊಡುವಂಥ ತಾವು ಮಾಡಬೇಕು.
ಮಾಡ್ತೀವಿ ಸರ್, ಮಾಡ್ತೀವಿ.
ಯಾಕಂದ್ರೆ ಬೇರೆಯವ್ರ ಥರ ನೀವು ನಮಗೆ ಸಿಗಬೇಕು, ನಾವೇ ಶ್ರೀಮಂತರಾಗಬೇಕಂತಲ್ಲ. ರೈತರ ಕಡೆ ಹೋದ ನಂತರ ಒಂದಲ್ಲ 10 ರೈತರು ಬಂದ್ರೆ ಆಟೋಮೆಟಿಕ್ ನಿಮ್ಮದು ಸಂಸ್ಥೆ ಬೆಳೀತದೆ, ನಿಮ್ಮ ಟೆಕ್ನಾಲಜಿನೂ ಎಲ್ಲ ಸರ್ವ ಜನರಿಗೆ ಗುರುತಾಗ್ತದೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಹಾಂ ಸರ್. ಓಕೆ, ಮಾಡಿ.
ಧನ್ಯವಾದಗಳು ಸರ್.
ಅದು ಅಟ್ಯಾಚ್ಡ್.
ಹಾಂ ಹಾಂ, ಇದು ಕನ್ವೇರ್ ಅಂದ್ರೆ ಬ್ಯಾಗ್ ರೀ, ಪ್ಯಾಕ್ ಆದ ಕೂಡಲೇ ರೀ ಹೊರಗಡೆ ತೆಗಿಬೇಕಲ್ಲ, ಆದ್ರಿ ಇದು.
ಹಾಂ
ಮತ್ತು ರೀ ಇದು ಆಟೋ ಮ್ಯಾಗ ಐತ್ರಿ ಎಲ್ಲ ಪ್ರೆಸ್ಸಿಂಗ್ ಮಾತ್ರ ಆಟೋಮೆಟಿಕ್ ರೀ.
ಹಾಂ ಆಟೋಮೆಟಿಕ್
ಅಂದ್ರೆ ಹಾಂ, ಬಟನ್ ಪ್ರೆಸ್ ಮಾಡ್ರಿ ಮುಗೀತ್ರಿ, ತಾವ ಪ್ರೆಸ್ಸಿಂಗ್ ಮಾಡಿ ತಾವ ಮ್ಯಾಗ ಹೋಗ್ತೈತ್ರಿ. ಟ್ಯಾಕ್ಟ್ರ್ ಬೇಕು ಸರ್ ಇದಕ್ಕೆ. ಹಾಂ ಹಾಂ, 50 HP tractor ಬೇಕು ಸರ್.
ಟ್ರ್ಯಾಕ್ಟ್ರಿ ಬೇಕು. ಹಾಂ,
ಇದು 4D ಅಂತಾರೆ. ಇದು ನಾಲ್ಕು ಬಾಕ್ಸ್ ಬರ್ತೈತ್ರಿ ಇದು. ಅದು 80 ಒಳಗೆ ಇದು ಇದಕ್ಕೆ ಫರಕ್ ಏನಂದ್ರೆ ಇದಕ್ಕೆ ಕನ್ವೇರ್ ಬರ್ತೈತಿ ಮತ್ತು ಆಟೋ ಮ್ಯಾಗ ಐತ್ರಿ ಇದ ಪ್ರೆಸ್ಸಿಂಗ ಮತ್ತು ಎಲ್ಲ ಆಟೋ ಮ್ಯಾಗ ಬರ್ತೈತ್ರಿ ಇದ.
ಮತ್ತೆ 8 ಬಾಕ್ಸ್ ಬರ್ತದೆ.
ಹಾಂ, 8 ಬಾಕ್ಸ್ ಬರ್ತೈತಿ. ಆದ್ರೆ ಒಂದೇ ಸಲ ಪ್ರೆಸ್ಸಿಂಗಕ್ಕೆ 60 kg ಆಗ್ತೈತ್ರಿ ಇದು.
ಹಾಂ, ಇದು
ಹಾಂ, ಇದು 3 ಸಲ ಪ್ರೆಸ್ಸಿಂಗ್ ಮಾಡಿದಾಗ 60 kg ಆಗ್ತೈತಿ ಸರ್ ಇದ್ರಿ.
ಹಾಂ ಹಾಂ 4 ಬಾಕ್ಸ್ ಬರ್ತದೆ.
60 kg ಆಗ್ತೈತಿ. ಹಾಂ, ಆಪ್ರೇಟ್ ಮಾಡೋದು ಈ ಸಲ ಈ ಸೈಡ್ ಐತೆ ಸರ್.
ಹೇಗೆ ಆಪರೇಟ್ ಮಾಡೋದು ಹೇಗೆ ಹೇಳ್ತೀರಿ ಸ್ವಲ್ಪ?
ಇದು ಈ ಸೈಡ್ ಇದು ಮ್ಯಾಗ ಹೋಗ್ತೈತೆ ಸರ್ ಇದ್ರ.
ಹಾಂ, ಇದು ಮೇಲೆ ಹೋಗ್ತದೆ.
ಹಾಂ ಹಾಂ, ಮೇಲೆ ಹೋಗ್ತೈತೆ. ಆಪ್ರೇಟ್ ಮಾಡ್ರಿ ಮೇಲೆ ಹೋಗ್ತೈತೆ ಸರ್. ಪ್ರೆಸ್ಸಿಂಗ್ ನಾವು ಪ್ರೆಸ್ಸಿಂಗ್ ಮಾಡೋತ್ನಾಗ ಐತಲ್ಲ ಸರ್, ಕೆಳಗೆ ಬರ್ತೈತೆ ಸರ್. ಇದೇ ಮೇವು ಹಾಕು ಸರ್, ಇಲ್ಲೇ ಮೇವು ಹಾಕು ಸರ್.
ಹಾಂ,
ಇಲ್ಲಿ ಮೇವು ಹಾಕಿರಿ ಸರ್, ಇಲ್ಲಿ ಕಟಾವಾಗಿ ಇಲ್ಲಿ ಸ್ಟೋರೇಜ್ ಆಗ್ತೈತೆ ಸರ್.
ಇಲ್ಲ.
ಸ್ಟೋರೇಜ್ ಇಲ್ಲಿ ಆಗುತ್ತೆ ಸರ್, ಇಲ್ಲಿ ಸ್ಟೋರೇಜ್ ಆಕೈತೆ ಸರ್.
ಹಾಂ ಹಾಂ ಹಾಂ
ಆ ಬೆಳಗ್ಗೆ ಪ್ರೆಸ್ಸಿಂಗ್ ಮಾಡ್ಬೇಕಂದ್ರೆ ಇಲ್ಲಿ ತಗೋಬೇಕು ಸರ್ ಬಾಕ್ಸ್.
ಹಾಂ, ಇದು ಟರ್ನ್ ಆಗ್ತದೆ ಆಟೋಮೆಟಿಕ್ ಆಗಿ.
ಹಾಂ, ಟರ್ನಿಂಗ್ ಮಾಡ್ಕೊಂಡು ಸರ್ ಇಲ್ಲಿ ತಗೋಬೇಕು, ಟರ್ನ್ ಆಗ್ತದೆ ಸರ್ ಇದೆಲ್ಲ. ಹಾಂ, ಆಟೋಮೆಟಿಕ್ ಅಂದರೆ ನಾವೇ ಮಾಡ್ಬೇಕು ಸರ್. ಹಾಂ, ಮ್ಯಾನುವಲ್ ಐತೆ ಸರ್, ನಾವೇ ಮಾಡ್ಬೇಕು ಸರ್.
ಮಾಡ್ಬೇಕು ಮ್ಯಾನ್ಯುವಲಿ. ಓಕೆ. ಹಾಂ
ಆ ನಂತರ ಬ್ಯಾಗ್ ತಗೋಬೇಕು ಸರ್. ಇದು ಟ್ಯಾಗ್ ಹಾಕಿ ತಗೋಬೇಕು ಸರ್.
ಹಾಂ ಹಾಂ,
ಬ್ಯಾಗ್ ನಮ್ಮ ಕಡೆನೇ ಸಿಗ್ತಾವೆ ಸರ್, ನಮ್ಮ ಕಡೆನೇ ಸಿಗ್ತಾವೆ ಸರ್. ರೇಟ್ ಬಂದು 4,20,000 ಸರ್. ಅದು 80 ಮಿಷನ್ ಸರ್. ಅದು 6,98,000 ಸರ್. ಅದು ಸಬ್ಸಿಡಿ ಏನು ಬರೋಲ್ಲ ಸರ್ ಅದಕ್ಕೆ.
ಇದು ಮೇಂಟೆನೆನ್ಸ್ ಹೇಗೆ?
ಮೇಂಟೆನೆನ್ಸ್ ಜೀರೋ ಮೇಂಟೆನೆನ್ಸ್ ಸರ್. ಆದರೆ ಗ್ರಿಸಿಂಗು ಗೇರ್ ಆಯಿಲಿಂಗು ಮಾಡ್ಕೋಬೇಕು ಸರ್ ಕಂಟಿನ್ಯೂ ಆಗಿ.
ಯಾವುದಾದ್ರು ಗ್ಯಾರಂಟಿ ವಾರಂಟಿ ಏನು ಕೊಡ್ತೀರಾ?
ಗ್ಯಾರಂಟಿ ವ್ಯಾರಂಟಿ ಅಂದರೆ ಮೇಂಟೆನೆನ್ಸ್ ಬರ್ತೈತೆ ಸರ್. ಆ ಟೈಪ್ ಮೇಂಟೆನೆನ್ಸ್ ಬಂದರೆ ಏನು ಪ್ರಾಬ್ಲಮ್ ಮಾಡೋದಿಲ್ಲ ಸರ್. ಅಕಸ್ಮಾತ್ ಏನರ ಪ್ರಾಬ್ಲಮ್ ಬಂತಂದ್ರೂ ನಾವು ಅಲ್ಲಿ ಅಟೆಂಡ್ ಆಗಿ ಸರ್ವಿಸ್ ಮಾಡಿಕೊಡ್ತೇವೆ ಸರ್. ನಾವು ಸಣ್ಣ ಟ್ಯಾಕ್ಟ್ರಿಗೆ ಆಗೋದಿಲ್ಲ ಸರ್. ಮತ್ತು ಮನೆ ಒಳಗೆ ಯೂಸ್ ಮಾಡೋಕ್ಕೂ ನಡಿತೈತೆ ಸರ್. ಅದು 1D ಬರ್ತೈತೆ ರೀ, 3D ಬರ್ತೈತೆ ರೀ. ಇದು ಡಬಲ್ 2D mission ರೀ ಇದು. ವಿತ್ ಕಾಳು ನುಚ್ಚು ಗಿಚ್ಚು ರೀ ದನಗ ಹಸು ಕರುಗಳಿಗೆ ರೀ. ಮತ್ತು ರೀ ಇದು ಮಾಡ್ತೈತೆ ರೀ, ಹುಲ್ಲು ಕಟಾವನ್ನು ಮಾಡ್ತೈತೆ ರೀ, ಚಾಪ್ ಕಟ್ರಿ ವಿತ್ ಚಾಪ್ ಕಟ್ರು ಮಾಡ್ತೈತ್ರಿ ಹುಲ್ಲು.
ಹಾಂ ಹಾಂ ಎಷ್ಟು
ಇದು ಹುಲ್ ಕಟಾವು ಮತ್ತು ಕಾಳು ಕಟಿಂಗ.
ಹಾಂ, ವಿತ್ ಕಾಳು ಕಟ್ ಮಾಡ್ತದೆ. ಹಾಂ, ಕಾಳು ಕಟಿಂಗ್.
ಅದು ಏನೈತಿ ರೇಟ್ ಪ್ರೈಸ್?
60,000 ರೂಪಾಯಿ ಐತ್ರಿ.
60,000.
ಹಾಂ, 60,000.
ಇದು ಏನು ಸಬ್ಸಿಡಿ ಐತೆ?
ಬೇಕಾ ಸಬ್ಸಿಡಿ ಇಲ್ರಿ ಇದಕ್ಕೆ.
ಯಾವ್ದಕ್ಕೂ ಸಬ್ಸಿಡಿ ಇಲ್ಲ.
ಸಬ್ಸಿಡಿ ಇಲ್ರಿ. ಉಳ್ಕಿಂದ ಇದಕ್ಕೆ ಐತ್ರಿ ಗೊಂಜಾಳ ಮಿಷನ್ ಇದಕ್ಕೆ.
ಗೊಂಜಾಳ ಮಿಷನ್ಗೆ.
ಹಾಂ, 6.60 ಐತ್ರಿ. ನಿಮ್ಮ ಸಬ್ಸಿಡಿ ಆಗಿ ಮತ್ತು ಡಿಸ್ಕೌಂಟ್ ಆಗಿ ನಿಮ್ಗೆ ಕೃಷಿ ಮೇಳದ ಡಿಸ್ಕೌಂಟ್ ಆಗಿ ರೀ 2,10,000 ರೂಪಾಯಿ ಕೊಡ್ತೇವೆ ರೀ ನಿಮ್ಗೆ.
ರೇಟ್ ಸರ್?
ಹಾಂ, ಇದಕ್ಕೆ ರೀ 6,98,000 ರೀ.
6,98,000.
98,000 ರೀ.
ಓ, ಸಬ್ಸಿಡಿ ಏನಾರು ಉಂಟಾ?
ಹಾಂ ರೀ, ಸಬ್ಸಿಡಿ ಇಲ್ಲ ಸರ್ ಐತ್ರಿ. ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಸಬ್ಸಿಡಿ ಏನಿಲ್ಲ. ಸೊ 6,98,000 ನೋಡಿ, ಆಲ್ಮೋಸ್ಟ್ 7 ಲಕ್ಷ ಇದು.
ಹಾಂ ಹಾಂ, 7 ಲಕ್ಷ ಸರ್. ಅಂದರೆ ಹೊರಗಡೆನೂ ಮಾಡ್ಕೋಬೋದು ಸರ್ ಇದನ್ನು ಸೇಲ್ ಮೇವು.
ಸೇಲ್ ಮಾಡ್ಕೊ.
ಹಾಂ, ಸೇಲ್ ಮಾಡ್ಕೋಬೋದು ಸರ್. ಒಂದು Hirebagidi branch, Ganacharya agri industry ಅಂತ. Mobile number 9663215484.
Delivery ಹೆಂಗೆ ಕೊಡ್ತೀರಿ? Home delivery?
Delivery Home delivery ಕೊಡ್ತೇವೆ ರೀ, free delivery, home delivery all India ರೀ.
ಹಾಂ, ಇಲ್ಲಿ ಕೃಷಿ ಮೇಳಕ್ಕೆ ಬಂದವರಿಗೆ ಆಫರ್ ಇದೆಯಾ ಏನಾದರೂ?
ಹಾಂ, ಆಫರ್ ಇದೆ.
ಏನು,
ಆಫರ್ ಡಿಸ್ಕೌಂಟ್ ಕೊಡ್ತೀವಿ ರೀ.
ಎಷ್ಟು ಡಿಸ್ಕೌಂಟು?
20,000 ರೂಪಾಯಿ ಡಿಸ್ಕೌಂಟ್ ಕೊಡ್ತೇವೆ.
ಕೃಷಿ ಮೇಳಕ್ಕೆ ಬಂದರೆ 20,000 ರೂಪಾಯಿ ಕಡಿಮೆಯಲ್ಲಿ ಇದನ್ನು ಈ ಮಷೀನನ್ನು ತೆಗೆದುಕೊಂಡು ಹೋಗ್ಬೋದು.
ಹಾಂ, 20,000 ರೂಪಾಯಿ ಡಿಸ್ಕೌಂಟ್ ರೀ. ಹಾಂ, ಕೊಡ್ಬೋದು ರೀ. ಹಾಂ, ಇಲ್ಲೇ ಬುಕ್ ಮಾಡ್ರಿ ಮಾತ್ರ ಅಷ್ಟೇ ರೀ.
ಓಕೆ ಓಕೆ ಓಕೆ.
ನನ್ನ ಹೆಸರು ಮೈಲಾರಿ ಅಂತೇಳಿ. ನಾವು ವಜ್ರೇಶ್ವರಿ ಹೋಮ್ ಅಪ್ಲಯನ್ಸ್ ಕಡೆಯಿಂದ ಬಂದಿದ್ದೀವಿ. ಇವೆಲ್ಲ ರೊಟ್ಟಿ ಮನೆ ಮಾಡೋ ಮಷಿನ್ ಸರ್. ಇದು ಮನೆ ಬಳಕೆಗೆ ಮಾಡೋದು. ಇದು 30,000 ಪ್ಲಸ್ GST ಇದೆ. ಗಂಟೆಗೆ 100 ರೊಟ್ಟಿ ಗಿಟ್ಟ ಮಾಡ್ಕೋಬೋದು. ಬಟ್ ಇದನ್ನ ಹಂಗಂತೇಳಿ ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಮನೆಯಲ್ಲಿ ಜನ ನೋಡ್ಕೊಂಡು ಮಾಡೋದು ಇದು. ಇದು ವ್ಯಾಟ್ ಬರುತ್ತೆ ಸರ್, ವ್ಯಾಟ್. ಇದು 90 ವ್ಯಾಟಿಂದು. ಗಂಟೆಗೆ 100 ರೊಟ್ಟಿ ಮಟ ರೊಟ್ಟಿ ಮಾಡತ್ರಿ.
ಎಷ್ಟಕ್ಕೆ?
30,000 ಪ್ಲಸ್ GST ಐತ್ರಿ.
30,000 ಪ್ಲಸ್ GST.
ಹಾಂ ಹಾಂ, ಇದು ಹೋಟ್ಲು ಬಿಸ್ನೆಸ್ ಮಾಡಲಿಕ್ಕೆ ಹೋಟ್ಲು ಗಿಟ್ಲು ಇದ್ದರೆ ಇದು ಈ ಮಷಿನ್ ಬರುತ್ತೆ.
ನೆಕ್ಸ್ಟ್ ಇದು
ಇದು 40,000 ರೂಪಾಯಿ ಪ್ಲಸ್ GST ಇದೆ. ಗಂಟೆಗೆ 150ರಿಂದ 200 ರೊಟ್ಟಿ ಮಾಡ್ಕೋಬೋದು ಇದರಲ್ಲಿ.
ಮೇಂಟೆನೆನ್ಸು?
ಏನು ಮೇಂಟೆನೆನ್ಸ್ ಇರೋದಿಲ್ಲ ಸರ್, 1 ಇಯರ್ ವ್ಯಾರಂಟಿ ಇರುತ್ತೆ ರೀ. ಇದು 2 ಕೆಜಿವರೆಗೂ ಹಿಟ್ಟು ಹಾಕ್ಬೋದು ಸರ್ ಇದರಲ್ಲಿ.
ರೊಟ್ಟಿ ಅಷ್ಟೇ ಮಾಡ್ಬೋದಾ? ಚಪಾತಿ
ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಸಜ್ಜಿ ರೊಟ್ಟಿ ಯಾವುದಾದ್ರೂ ಮಾಡ್ಕೋಬೋದು ರೀ.
ಮಾಡ್ಬೋದು ಸರ್. ಇದು
ಅದೇ ಸರ್, ಇದೇ ಮಷಿನ್ ಅದು. ಅದು ಡೆಮೋ ಇಟ್ಟಿದ್ದೇವೆ ಇಲ್ಲಿ.
ಸೇಮ್ ಅದೇ ಮಷಿನ್ 40,000 ರೂಪಾಯಿ ಮಷಿನ್ ಸರ್ ಇದು. ಇದು ಹೋಟ್ಲು ಆಮೇಲೆ ಖಾನಾವಳಿ ಇರ್ತಾವಲ್ಲ ಸರ್, ಅವ್ರಿಗೆ ತುಂಬ ಉಪಯುಕ್ತ ಆಗ್ತದ್ರಿ ಇದು ಮಷಿನ್. ಒಳ್ಳೆ ರೊಟ್ಟಿನ ಆಗ್ತದೆ ಸರ್, ಏನು ವೇಸ್ಟೇಜ್ ಆಗೋದಿಲ್ಲ ಇದರಲ್ಲಿ. ಗಂಟೆಗೆ 150ರಿಂದ 200 ರೊಟ್ಟಿ ಮಾಡ್ತೈತ್ರಿ. ನೆಕ್ಸ್ಟ್ ಈ ಥರ ಮಷಿನ್ಸ್ ಬರ್ತಾವೆ ಸರ್, ಇವೆಲ್ಲ ಕಮರ್ಷಿಯಲ್ ಪರ್ಪಸ್. ಗಂಟೆಗೆ 300 ರೊಟ್ಟಿ ಮಾಡ್ತಾವ್ರಿ ಇದು. ನೆಕ್ಸ್ಟ್ ಆದ್ ಬರುತ್ತೆ ಸರ್ ವಿತ್ ಪ್ಲೇಟ್ ಅಂತೇಳಿ, ಕೈಲೇ ತೆಗಿಯಂಗನೂ ಇಲ್ಲ, ರೊಟ್ಟಿನ ಕೈಲೇ ತೆಗಿಯಂಗನೂ ಇಲ್ಲ. ಕೆಳಗಡೆ ಬಂದ್ ಬಂದ್ ಬಂದ ಪ್ಲೇಟಲ್ಲಿ ತಿರುಗ್ತಾ ಇರುತ್ತೆ, ಪ್ಲೇಟ್ನಲ್ಲಿ ಬೀಳ್ತಾವೆ ಸರ್. ವೇಸ್ಟೇಜ್ ಇಟ್ಟು ಆಟೋಮೆಟಿಕ್ ಮ್ಯಾಲೆ ಹೋಗ್ತಾ ಇರುತ್ತೆ. ಅದು 1,45,000 ರೂಪಾಯಿ ಇದೆ ಸರ್ ಮಷಿನ್. ಡಿಸ್ಕೌಂಟ್ ಕಂಪ್ನಿ ಬಂದರೆ ಏನಾದರೂ ಮಾಡಿಕೊಡ್ತೀವಿ ಸರ್. ಅದು ಸೇಮ್ ಮಷಿನ್ ಸರ್, ಗಂಟೆಗೆ 800 ರೊಟ್ಟಿ ಮಾಡ್ತೈತಿ.